ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈಗಾಗಲೇ ಈ ಚಾನೆಲ್ನ ಮುಖಾಂತರ ನೀವೆಲ್ಲರೂ ಅನೇಕ ಧಾರ್ಮಿಕ ವಿಷಯಗಳನ್ನು ತಿಳ್ಕೊಳ್ತಾ ಬಂದಿದ್ದೀರಿ. ಈಗ ಸದ್ಯದಲ್ಲೇ ಉತ್ತಾನ ದ್ವಾದಶಿ ವಿಶಿಷ್ಟವಾದ ಆಚರಣೆ. ನಾವು ಎಂದೆಂದಿಗೂ ಈ ಉತ್ಥಾನ ದ್ವಾದಶಿಯನ್ನು ಮರೆಯೋ ಹಾಗಿಲ್ಲ. ಇವತ್ತಿನ ದಿವಸ ನಾವು ಏನು ಮಾಡಬೇಕು, ಏನು ಮಾಡಿದರೆ ನಮಗೆ ಒಳ್ಳೆಯ ಫಲ ಸಿಗತ್ತೆ ಅನ್ನೋದನ್ನು ವಿಸ್ತಾರವಾಗಿ ನೋಡ್ತಾ ಹೋಗೋಣ. ಮೊದಲನೇ ವಿಷಯ, ಉತ್ಥಾನ ದ್ವಾದಶಿ ಅಂದರೆ ಏನು? ದೇವರು ಏಳುವಂತಹ ದ್ವಾದಶಿ ದಿವಸ ಅಂತ. ದೇವರು ಹೇಳ್ತಾನೆ ಅಂದರೆ ದೇವರು ನಿದ್ರೆ ಮಾಡಿದ್ನ? ಖಂಡಿತ. ಚಾತುರ್ಮಾಸ್ಯ ಕಾಲ ಅಂತ ನಮಗೆ ಗೊತ್ತು. 4 ತಿಂಗಳುಗಳ ಕಾಲ ಭಗವಂತ ಯೋಗ ನಿದ್ರೆಗೆ ಜಾರಿರ್ತಾನೆ. ಇಂದಿನ ಕಾಲದಲ್ಲಿ ಮದುವೆ, ಮುಂಜಿ ಇದೆಲ್ಲ ಶುಭ ಕಾರ್ಯಗಳು ನಡೆಯಲ್ಲ. ಯಾಕೆ? ದೇವರ ಸಾಧನೆಗೆ ಅಂತಲೇ ನಾವು ಯಾವಾಗಲೂ ಮುಳುಗಿರಬೇಕು. ಅಂಥ ಈ ಸಂದರ್ಭದಲ್ಲಿ ಪ್ರಬೋಧಿನಿ ಏಕಾದಶಿ ಭಗವಂತನಿಗೆ ಎಚ್ಚರ ಆಗತ್ತೆ, ಎದ್ದೇ ಬರ್ತಾನಂತೆ. ಅಂದರೆ ನೀವು ಉತ್ಥಾನ ದ್ವಾದಶಿ ದಿವಸ ಶುರು ಮಾಡಿದರೆ ಶುಭ ಕರ್ಮಗಳನ್ನು ದೇವರು ನಿಮಗೋಸ್ಕರ ಎದ್ದು ಅನುಗ್ರಹ ಮಾಡ್ತಾನೆ. ಹಾಗೆ ಯಾಕೆಂದರೆ ಓಡಾಡುವಂಥ ಒಂದು ಸಂದರ್ಭ. ಈ ರೀತಿಯಲ್ಲಿ ಈ ದಿವಸ ಮಾಡಬೇಕಾದ ಇನ್ನೊಂದು ಕೆಲಸ ಏನಂದರೆ ತುಳಸಿ ದಾಮೋದರ ವಿವಾಹ ಅಂತ. ತುಳಸಿ ದೇವಿಗೂ ಮತ್ತು ದಾಮೋದರನಿಗೂ ಮದುವೆ ಮಾಡಿಸ್ಬೇಕು ಅಂತ. ಯಾಕೆ? ತುಳಸಿ ಹುಟ್ಟಿದ್ದು ಇದೇ ದಿವಸ ಅಂತೆ. ಹುಟ್ಟಿದ ದಿವಸನೇ ಅವಳಿಗೆ ವಿವಾಹ ಆದ ಒಂದು ಸೌಭಾಗ್ಯ ದಿವಸ. ಅದರಿಂದ ಒಳ್ಳೆ ಸಂತಾನ ಆಗಬೇಕು ಅಂದರೆ ತುಳಸಿ ಹುಟ್ಟಿದ ದಿವಸ ಅದನ್ನು ತುಳಸಿ ಪೂಜೆ ಮಾಡಿ, ಮದುವೆ ಆಗಬೇಕು ಅಂತ ಇಚ್ಛೆ ಇದ್ದರೆ ಬೇಗ ಆಗ ತುಳಸಿ ದಾಮೋದರ ವಿವಾಹವನ್ನು ಮಾಡ್ಕೊಳ್ಬೇಕು. ಇನ್ನು ತುಳಸಿ ಅಂದರೆ ಯಾರು ಇಲ್ಲಿ? ತುಳಸಿ ಅಂದರೆ ಜಾಂಬವತಿ ದೇವಿ ಅಂತ ತಿಳಿಬೇಕು. ಲಕ್ಷ್ಮಿಯ ವಿಶೇಷ ಸನ್ನಿಧಾನ ಈ ತುಳಸಿಯಲ್ಲಿ. ಹೀಗೆ ಈ ತುಳಸಿಯ ಜೊತೆಗೆ ದಾಮೋದರನ ವಿವಾಹ. ಇನ್ನು ಇಂದಿನ ದಿವಸ ಏನು ಮಾಡಬೇಕು? ತುಳಸಿ ಬಗ್ಗೆ ಸ್ತೋತ್ರಗಳನ್ನು ಹೇಳ್ಕೊಳ್ಬೇಕು. ತುಳಸಿಯ ಅರ್ಚನೆ, ಮನೆಗಳಲ್ಲಿ ತುಳಸಿ ಇರುತ್ತೆ, ಆ ತುಳಸಿಯ ಹತ್ರ ಹೋಗಿ ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದ ಮಥನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಹಂ. ಅಂದರೆ ಪ್ರಸೀದ ಪ್ರಸೀದ ದಿವಸ ತುಳಸಿ ಮುಂದೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಒಳ್ಳೆ ಆರೋಗ್ಯ ಸಿಗತ್ತೆ. ಯಾಕೆಂದರೆ ತುಳಸಿಯನ್ನು ನೋಡಿದರೆ ಒಂದು ಫಲ, ಅದರ ಬಗ್ಗೆ ಕೇಳಿದ್ರೆ ಒಂದು ಫಲ, ಅದನ್ನು ಮುಟ್ಟಿದ್ರೆ ಒಂದು ಫಲ. ಈ ರೀತಿ ಏನು ಮಾಡಿದರೂ ತುಳಸಿ ಬಗ್ಗೆ ವಿಶಿಷ್ಟವಾದ ಫಲ. ಯಾಕೆಂದರೆ ತುಲನೆ ಕೊಡ್ಲಿಕ್ಕೆ ಬರ್ದೇ ಇರೋಳೆ ತುಳಸಿ. ತುಳಸಿಗೆ ಸಮಾನವಾದ ವಸ್ತುನೇ ಜಗತ್ತಿನಲ್ಲಿ ಸಿಗಲ್ಲ. ಯಾಕೆ? ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತಿಯ ಪ್ರಯಚ್ಛತಿ. ನೀವು ದೇವರಿಗೆ ಪತ್ರ ಪುಷ್ಪ ಫಲ ತೋಯ ಅಂದರೆ ಎಲೆ, ಒಂದು ಹೂವು, ಯಾವುದಾಗ್ಬೋದು ಭಕ್ತಿಯಿಂದ ಸಮರ್ಪಣೆ ಮಾಡಿ ಅಂತ ಹೇಳ್ತಾನೆ ಕೃಷ್ಣ. ಅದರಲ್ಲಿ ತುಳಸಿ ಒಂದು ಸಮರ್ಪಣೆ ಮಾಡಿ ಎಲ್ಲವೂ ನಿಮಗೆ ಸಿಗತ್ತೆ. ಯಾಕೆ ತುಳಸಿ ಬಗ್ಗೆ ಭಗವಂತನಿಗೆ ತುಂಬ ಪ್ರೀತಿ. ಯಾಕೆ ಲಕ್ಷ್ಮಿಯ ಸನ್ನಿಧಾನ ಅದರಲ್ಲಿ ವಿಶೇಷ. ಇದ್ರ ಬಗ್ಗೆ ಒಂದು ಚಿಕ್ಕ ಘಟನೆ ಇದೆ. ಯಾಕೆ ತುಳಸಿ ಪೂಜೆ ಮಾಡಬೇಕು ಅಂದರೆ ನಮಗೆ ತೋರಿಸ್ಕೊಟ್ಟಿದ್ದೆ ಪಾರ್ವತಿ ದೇವಿ.
ರುದ್ರದೇವರು ಕೂತಿರ್ತಾರೆ ಕೈಲಾಸದಲ್ಲಿ. ಪಾರ್ವತಿ ಹಿಂದಿಂದ ಬರ್ತಾಳೆ. ಹಿಂದೆ ಬಂದು ತಕ್ಷಣ ರುದ್ರದೇವರ ಕಣ್ಣನ್ನು ಮುಚ್ಚುತ್ತಾಳೆ. ಯಾಕೆ? ಗಂಡ ಹೆಂಡತಿ ಅದು ವಿಹಾರ ಮಾಡೋದು, ಸುಮ್ಮನೆ ತಮಾಷೆಗೆ ಅಂತ ಹಿಂದೆ ಬಂದು ಪಾರ್ವತಿ ದೇವಿ ಕಣ್ಣನ್ನು ಮುಚ್ಚುತ್ತಾಳೆ. ಮುಚ್ಚಿದ ಕೂಡಲೇ ರುದ್ರದೇವರು ನೋಡ್ಲಿಕ್ಕಾಗಲ್ಲ, ಬಿಡು ಬಿಡು, ಯಾರಿದು ಯಾರಿದು ಅಂತ ಹೇಳ್ತಾರೆ. ನಾನೇ ಪಾರ್ವತಿ ಅಂತ. ಇಲ್ಲಿ ಯಾಕೆ ಬಿಡು ಬಿಡು ಅಂತ ಹೇಳ್ತಾರೆ ರುದ್ರದೇವರು. ಅಷ್ಟೊತ್ತಿಗೆ ಇವಳೊಂದು ಸ್ವಲ್ಪ ಹೊತ್ತು ಹಿಡಿದಿದ್ದಷ್ಟೇ, ರುದ್ರದೇವರ ಕಣ್ಣು ಮುಚ್ಚಿತು ಅಂದರೆ ಸೂರ್ಯ ಚಂದ್ರರು ಮುಳುಗಿದ್ರು ಅಂತ ಅರ್ಥ. ಯಾಕೆ? ಬಲಗಣ್ಣು ಸೂರ್ಯ, ಎಡಗಣ್ಣು ಈ ಚಂದ್ರ, ಇಬ್ರು ಮುಳುಗಿದ್ರು ಅಂದ್ರೆ ಜಗತ್ತಿನ ಕಥೆ ಏನು? ತುಂಬಾ ಕಷ್ಟ ಆಗೋಯ್ತು. ಜಗತ್ತಿನಲ್ಲಿ ಪ್ರಾಣಿಗಳ ಕಷ್ಟ ಆಯ್ತು. ಇದು ಎಷ್ಟಾಯ್ತು ಅಂದ್ರೆ ಯುಗದವರೆಗೆ ಆಗೋಯ್ತಂತೆ, ಅಷ್ಟು ಕಷ್ಟ ಆಗೋಯ್ತಂತೆ. ಆವಾಗ ಬಿಟ್ಲು. ಬಿಟ್ಟು ಕೂಡಲೇ ರುದ್ರದೇವರು ಹೇಳಿದ್ರು, ನೋಡು ತಪ್ಪು ಮಾಡಿದೆ, ಇಷ್ಟೆಲ್ಲ ಜನರಿಗೆ ತೊಂದರೆ ಆಯಿತು, ಈ ಪಾಪ ಪ್ರಾಯಶ್ಚಿತ್ತ ಮಾಡ್ಕೊಳ್ಬೇಕು. ಒಳ್ಳೆ ಕಥೆ ಆಯ್ತಲ್ಲ, ನಾನೇನೋ ತಮಾಷೆಗೆ ಬಂದರೆ ಪಾಪನೇ ಆಗೋಯ್ತಲ್ಲ, ಏನು ಮಾಡೋದು? ಅದಕ್ಕೆ ಪ್ರಾಯಶ್ಚಿತ್ತ ಹೇಳ್ತೀನಿ ಕೇಳು, ಸೀದಾ ಕಂಚಿ ಕ್ಷೇತ್ರಕ್ಕೆ ಹೋಗು. ಓ, ಕಂಚಿ ಕಾಮಾಕ್ಷಿಯ ಬಗ್ಗೆ ಬಂತೀಗ. ಕಂಚಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ವರದರಾಜನ ಸನ್ನಿಧಾನ ಏನಿದೆ ಅದರ ಮುಂದೆ ತುಳಸಿಯನ್ನು ಪ್ರತಿಷ್ಠಾಪನೆ ಮಾಡು. ಆ ತುಳಸಿಯನ್ನು ಪ್ರತಿಷ್ಠಾಪನೆ ಮಾಡಿ ತುಳಸಿ ಅರ್ಚನೆ ಮಾಡು, ನಿನಗೆ ಈ ಪಾಪ ಎಲ್ಲ ಹೋಗತ್ತೆ ಅಂತ. ಎಂಥ ಅದ್ಭುತ. ಸರಿ ಹೋದ್ಲು. ಅಲ್ಲಿ ಹೋಗಿ ಅಲ್ಲಿ ಕಂಚಿ ಕಾಮಾಕ್ಷಿ ನಾವು ನೋಡ್ತೀವಿ. ಆ ಕಾಮಾಕ್ಷಿ ಇನ್ನೇನು ಪಾರ್ವತೀ ದೇವಿ. ಆ ಪಾರ್ವತೀ ದೇವಿ ತಾನು ಅಲ್ಲಿ ಇದ್ದು ತುಳಸಿಯ ಅರ್ಚನೆಯನ್ನು ಮಾಡ್ತಾಳೆ. ಈ ರೀತಿ ತುಳಸಿ ಅರ್ಚನೆ ಮಾಡಿ ಹತ್ತಿರದಲ್ಲೇ ಓಂಕಾರೇಶ್ವರ ರುದ್ರದೇವರ ಲಿಂಗಾರ್ಚನೆಯನ್ನು ಮಾಡುತ್ತಾ ಸ್ವಯಂ ಶಿವನೇ ಹೇಳ್ತಾನೆ, ಅದನ್ನು ಮಾಡ್ತಾಳೆ ಕಂಚಿ ಕಾಮಾಕ್ಷಿ. ಹೀಗೆ ಆ ಕಾಮಾಕ್ಷಿ ಹೋಗಿ, ಅಂದರೆ ಪಾರ್ವತೀ ದೇವಿನೇ ಹೋಗಿ ತನ್ನ ಪಾಪಗಳನ್ನು ಕಳ್ಕೊಂಡ್ಲು ಅಂತ ಇದೊಂದು ನಟನೆ ತೋರಿಸಿದ್ದು ಎಲ್ರಿಗೂ ಕೂಡ. ತುಳಸಿ ದೇವಿಯನ್ನು ಯಾರು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೋ ಅವರಿಗೆಲ್ಲ ಪಾಪಗಳನ್ನು ಕಳೀತಾರೆ ಅವಳು ತುಳಸಿ ಅಂತ. ಇದಕ್ಕೆ ಒಂದು ಒಳ್ಳೆಯ ದೃಷ್ಟಾಂತ ಇದು. ಅಷ್ಟೇ ಅಲ್ಲ, ಅಲ್ಲಿ ಎರಡು ಕಣ್ಣು ಮುಚ್ಚಿದಾಗ ರುದ್ರದೇವ್ರಿಗೆ ಹೇಗೆ ಗೊತ್ತಾಯ್ತು ಈ ವಿಷಯ ಎಲ್ಲ ಜಗತ್ತಿನಲ್ಲಾಗಿದ್ದು ಅಂದರೆ, ಆಗ ಮೂರನೇ ಕಣ್ಣು ತೆಗಿತಾರಂತೆ. ಹಾಗಾದ್ರೆ ಮೂರನೇ ಕಣ್ಣು ತೆಗಿಲಿಕ್ಕೆ ಇದು ಒಂದು ಕಾರಣ, ಇದು ನಮಗೆ ಗೊತ್ತಿರಲ್ಲ, ಹೊಸ ವಿಷಯ. ಅಷ್ಟೇ ಅಲ್ಲದೆ ಮೂರನೇ ಕಣ್ಣು ಇನ್ನೊಂದು ಸಂದರ್ಭದಲ್ಲಿ ತೆಗಿತಾರೆ. ಯಾವಾಗ ಅಂದರೆ, ಈ ಕಾಮಾಕ್ಷಿ ಹೋಗಿ ನೆಲೆಸ್ಬಿಡ್ತಾಳಲ್ಲ ಕಂಚಿ ಕ್ಷೇತ್ರದಲ್ಲಿ, ಆ ಕಾಮಾಕ್ಷಿ ನೋಡಬೇಕು ಅಂತ ರುದ್ರದೇವರಿಗೆ ಆಸೆ ಅಂತೆ. ಅದಕ್ಕೆ ಅಯ್ಯೋ ನನ್ನ ಹೆಂಡತಿ ಸೌಂದರ್ಯ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಲ್ಲ, ಮೂರನೇ ಕಣ್ಣು ಬೇಕು ಅಂತ ಮೂರನೇ ಕಣ್ಣು ಆಗಿ ತೆಗೆದ್ರು ಅಂತ. ಹೀಗೆ ಆ ಮುಕ್ಕಣ್ಣ ರುದ್ರದೇವರು ಆವಾಗ ಅಲ್ಲಿ ದರ್ಶನವನ್ನ ಕೊಟ್ಟ ಹಾಗೆ ಆ ಪಾರ್ವತಿಯ ಸೌಂದರ್ಯ ನೋಡಿ ಮೆಚ್ಚಿ ಅಲ್ಲೂ ಅವನು ಸನ್ನಿಹಿತನಾಗಿದ್ದಾನೆ. ಇಂಥ ತುಳಸಿಯ ಕ್ಷೀರೋದ ಮಥನೋದ್ಭೂತೆ ಅಂತ ಕ್ಷೀರ ಸಮುದ್ರದಲ್ಲಿ ಹುಟ್ಟಿದ್ದು. ನಾವು ತುಳಸಿಯನ್ನ ಆಯುರ್ವೇದಲ್ಲೂ ತುಂಬ ಬಳಸ್ತಾರೆ. ನಾವು ರಾತ್ರಿ ಹೊತ್ತು ಈ ತಾಮ್ರದ ತಮಗೆ ನೀರೇನಿರುತ್ತೆ ಅದರಲ್ಲಿ ತುಳಸಿಯನ್ನು ಹಾಕಿ ಬೆಳಗಿನ ಜಾವ ನೀವು ಮೊದಲನೇದಾಗಿ ಅದನ್ನು ಕುಡಿದ್ರೆ ಆರೋಗ್ಯ ಅಂತ ಹೇಳ್ತಾರೆ. ಅದರಿಂದ ವೈದ್ಯರ ಸಲಹೆ ಪ್ರಕಾರನೂ ಉತ್ತಮ. ತುಳಸಿಯಲ್ಲಿ ಔಷಧಿಯ ಗುಣಗಳು ಕೂಡ ಇದೆ. ಯಾಕೆ ಅಂದರೆ ತುಳಸಿ ಅಂದರೆ ಅದು ಅಮೃತಕ್ಕೆ ಸಮಾನ ಅಂತ ಹೇಳ್ತಾರೆ. ಅಮೃತಕ್ಕೆ ಸಮಾನ ಹೇಗೆ? ಅದು ದೇವತೆಗಳು ದೈತ್ಯರು ಸೇರಿ ಸಮುದ್ರ ಮಥನ ಮಾಡಿದರು. ಮಾಡಿದಾಗ ಅಲ್ಲಿ ಧನ್ವಂತರಿ ರೂಪಿ ಪರಮಾತ್ಮ ಬಂದ.
ಬಂದಾಗ ಒಂದು ಅಮೃತ ಕಲಶ ಇತ್ತು, ಅಮೃತ ತುಂಬಿಸ್ಕೊಂಡು ಬಂದಿದ್ದ. ಆಮೇಲೆ ಮುಂದೆ ಗಲಾಟೆ ಆಗಿದ್ದು ಬೇರೆ ವಿಷಯ. ಯಾವಾಗ ಅಮೃತ ಕಲಶವನ್ನು ತುಂಬ್ಕೊಂಡು ಬಂದು, ಆ ಅಮೃತ ಕಲಶ ತುಂಬ್ಕೊಂಡು ಬಂದಾಗ ದೇವತೆಗಳೆಲ್ಲ ಕಾತುರದಿಂದ ಅಬ್ಬಾ ನಮ್ಮ ಕಷ್ಟಕ್ಕೆ ಫಲ ಸಿಕ್ತು ಅಂತ ಓಡೋಡ್ ಬರ್ತಾರೆ. ಯಾಕೆ ಅಮೃತಕ್ಕೆ ತಾನೇ ಈ ಸಮುದ್ರ ಮಥನ ನಡೆದಿದ್ದು. ಸರಿ, ಇನ್ನೇನು ತಗೊಳ್ಬೇಕು ಅಷ್ಟೊತ್ತಿಗೆ ಭಗವಂತನ ಕಣ್ಣೀರು ಬಂತಂತೆ. ಅಯ್ಯೋ ನನ್ನ ಮಕ್ಕಳು ಎಲ್ಲರೂ ಕೂಡ ದೈತ್ಯರಾಗಲಿ ದೇವತೆಗಳು ಇಷ್ಟೊಂದು ಕಷ್ಟಪಟ್ರಿ ತಗೊಳ್ಳಿ ಅಂತ ಆ ಆನಂದ ಬಾಷ್ಪ ಬಂತಂತೆ ಕಣ್ಣಿನಿಂದ. ಅದೇನಾಗೋಯ್ತು, ಅಮೃತ ಕಲಶದ ಮೇಲೆ ಸ್ವಲ್ಪ ಹೀಗೆ ಬಿದ್ದು ಕೆಳಗೆ ಭೂಮಿ ಮೇಲೆ ಬಿತ್ತಂತೆ. ಬಿದ್ದದ್ದೇ ತುಳಸಿಯಾಗಿ ಹುಟ್ಟಿತು ಅಂತ. ಅದ್ಭುತ. ಹಾಗಾದ್ರೆ ಧನ್ವಂತರಿ ರೂಪಿ ಪರಮಾತ್ಮನಿಂದ ಹುಟ್ಟಿದ್ದು ಕಣ್ಣೀರಿನಿಂದ ತುಳಸಿ ಅಂದರೆ ಇನ್ನೇನು. ಅಂಥ ತುಳಸಿಯ ಈ ವಿಶಿಷ್ಟವಾದ ಆರಾಧನೆಯನ್ನು ಉತ್ಥಾನ ದ್ವಾದಶಿ ದಿವಸ ತಪ್ಪದೆ ತುಳಸಿ ಹುಟ್ಟಿದ ಕಥೆ ಕೇಳಿ, ತುಳಸಿ ಮಹಿಮೆ ಕೇಳಿ, ಪಾರ್ವತಿ ರುದ್ರದು ತುಳಸಿ ಕಾರ್ತೀಕ ದಾಮೋದರ ವಿವಾಹವನ್ನು ಮಾಡೋದು, ಮತ್ತು ನೆಲ್ಲಿಕಾಯಿ ಹೊಸದಾಗಿ ಅದನ್ನು ಕೂಡ ಈ ಉತ್ಥಾನ ದ್ವಾದಶಿ ಅಂಗವಾಗಿ ಪೂಜೆ ಮಾಡಬೇಕು. ಅದು ಯಾಕೆಂದರೆ ಈ ಹಳೇ ಧಾನ್ಯಗಳು ಅಂತಿರುತ್ತೆ, ಅದನ್ನೆಲ್ಲ ಹೊಸದಾಗಿ ಇವತ್ತು ಪ್ರತಿಷ್ಠಾಪನೆ ಮಾಡಿ ಉಪಯೋಗಿಸ್ಬೇಕು. ನೆಲ್ಲಿಕಾಯಿ ಗಿಡವನ್ನು ಇವತ್ತು ನೆಡಬೇಕು ಅಂತಿರೋರು ಹೊಸದಾಗಿ ನೆಟ್ಟು ನಂತರ ಪೂಜೆಯನ್ನು ಮಾಡಬೇಕು. ಆ ನೆಲ್ಲಿಕಾಯಿ ಜೊತೆಗೆ ಈ ತುಳಸಿಯ ಆರೋಪಣೆ ಮಾಡೋರು, ತುಳಸಿ ನೆಡೋರು ಕೂಡ ಹೊಸದಾಗಿ ಇಡೋದು. ಹಳೆ ತುಳಸಿ ಇದ್ದರೆ ಹಳೆ ತುಳಸಿ ಇದ್ದೇ ಇರುತ್ತೆ ಪೂಜೆಗೆ, ಹೊಸದಾಗಿ ಇಡೋರು ಇವತ್ತಿನ ದಿವಸನೇ ಇಟ್ಟರೆ ಬಹಳ ವಿಶೇಷ. ಎಲ್ಲಿ ತುಳಸಿ ಇರ್ತಾಳೋ ಅಲ್ಲಿ ಗಂಗಾದಿ ಎಲ್ಲ ತೀರ್ಥಗಳು ಇರುತ್ತೆ, ಅಲ್ಲಿ ಎಲ್ಲರೂ ಅನುಗ್ರಹ ಮಾಡ್ತಾರೆ. ಹಾಗಾಗಿ ಮನೆಗಳಲ್ಲಿ ತುಳಸಿ ಪ್ರತಿಷ್ಠಾಪನೆ ಮಾಡಿ, ತುಳಸಿ ಕಥೆ ಕೇಳಿ, ತುಳಸಿ ದಾಮೋದರ ವಿವಾಹ ಅಂತಃಪಟ ಹಿಡೀರಿ ತುಳಸಿಗೂ ಮತ್ತು ದಾಮೋದರನ ಪ್ರತಿಮೆಗೂ ಭಗವಂತನ ಪ್ರತಿಮೆಗೂ. ಮಾಂಗಲ್ಯಂ ತಂತುನಾನೇನ ಜಗಜ್ಜೀವನ ಹೇತುನ ಕಂಠೆ ಬದ್ನಾಮಿ ಸುಭಗೆ ತ್ವಂಜೀವ ಶರದಾಂಶತಮ್ ಅಂತ ಏನು ಶ್ಲೋಕ ಇದೆ ಅದನ್ನು ಹೇಳ್ಕೊಂಡು ವಿವಾಹ ಮಾಡಿ ವಿಶಿಷ್ಟವಾದ ಫಲವನ್ನು ಪಡಿತೀರಿ. ದೀರ್ಘ ಸೌಮಂಗಲ್ಯ, ಸಂತಾನ ಭಾಗ್ಯ, ದೀರ್ಘ ಆಯುರಾರೋಗ್ಯ, ಮನೆಗೆ ತುಂಬ ಶಾಂತಿ, ಇವೆಲ್ಲವೂ ಕೂಡ ಸಿಗತ್ತೆ. ಇಂತಹ ಈ ಕಮಲಾಂಕುಶ ಚಾನಲ್ ಮುಖಾಂತರ ನೀವೇನು ಈ ಉತ್ಥಾನ ದ್ವಾದಶಿಯ ಬಗ್ಗೆ ಕೇಳಿದರೆ ಎಲ್ಲರೂ ಈ ಪ್ರಕಾರವಾಗಿ ಅನುಷ್ಠಾನ ಮಾಡಿ ವಿಶೇಷವಾಗಿ ಆ ತುಳಸಿ ದೇವಿಯ ಹಾಗೆ ಆ ದಾಮೋದರನ ಅನುಗ್ರಹಕ್ಕೆ ನೀವೆಲ್ಲರೂ ಪಾತ್ರರಾಗಿ ಅಂತ ತಿಳಿಸ್ತಾ ಈ ಎರಡು ಸಂಕ್ಷಿಪ್ತವಾದ ಮಾತುಗಳನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.